ನಮಸ್ಕಾರ. ಇವತ್ತು ಹೊಸದೊಂದು ವಿಷಯವನ್ನು ತೆಗೆದುಕೊಂಡು ಮಂಡಿಸೋಕ್ಕೆ ರೆಡಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋಗಳನ್ನು ಇಷ್ಟಪಡ್ತಿದ್ದೀರಾ, ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇರ್ತೀನಿ. ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಭಾಳಷ್ಟು ಜನ ಒಬ್ಬ ಕಂಟ್ರಾಕ್ಟರ್ನ ಅಥವಾ ಬಿಲ್ಡರ್ನ ನೇಮಿಸ್ಕೊಂಡು ಮನೆ ಅಥವಾ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಾರೆ, ಗೊತ್ತಾಯ್ತಾ? ಕಟ್ತಾ ಇರೋರು ಬಹಳ ಜನ ನನ್ನ ಹತ್ರ ಬಂದು, ಒಂದು ನಾಲ್ಕೈದು ಜನ ಇತ್ತೀಚೆಗೆ ಈಗ ಒಂದು 15 ದಿನದಲ್ಲಿ ನಾಲ್ಕೈದು ಜನ ಬಂದು ನಮ್ಗೆ ಮೋಸ ಆಗಿದೆ, ತೊಂದರೆ ಆಗ್ತಿದೆ, ಆ ಪ್ರಕಾರ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ, ಗೊತ್ತಾಯ್ತಾ? ಭಾಳ ಆ ಥರದ ತೊಂದರೆಗಳಿಗೆ ಸಿಗಾಕೊಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಾನು ಈ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂತೆ, ಗೊತ್ತಾಯ್ತಾ, ಯಾವ್ಯಾವ ಸಮಸ್ಯೆಗಳು ಉದ್ಭವತ್ತೆ, ಹೇಗೆ ನಾವು ನಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಈಗ ನೀವು ಒಂದು ನಿಮ್ಮದೇ ಆದ ಒಂದು ಸುಂದರವಾದ ಮನೆ ಕಟ್ಕೋಬೇಕು ಅಂದ್ಕೊಳ್ತೀರ, ಚಿಕ್ಕದೋ ದೊಡ್ಡದೋ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ನಿಮಗಿರ್ತಕ್ಕಂಥ ಜಾಗಕ್ಕೆ, ಯಾವುದೇ ಪ್ರದೇಶ ಇರ್ಬೋದು, ಹಳ್ಳಿ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಅಥವಾ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂದ್ಕೊಳ್ತೀರಾ. ನಿಮಗೆ ಅದಕ್ಕೆ ಸಂಬಂಧಪಟ್ಟಂದರೆ ಬಿಲ್ಡಿಂಗ್ ಲೈಸೆನ್ಸು, ಪ್ಲಾನ್ ಅಪ್ರೂವಲ್ ಎಲ್ಲ ಮಾಡಿಸ್ಕೊಳ್ತೀರಾ. ಮಾಡಿಸ್ಕೊಂಡು ನೀವು ಯಾರೋ ಒಬ್ಬರ ಹತ್ರ, ಯಾರೋ ಒಬ್ಬರು ಬಿಲ್ಡ್ರು ಅಥವಾ ಇಂಜಿನಿಯರ್ ಇದ್ದಾರೆ, ಅವರೇ ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂದರೆ ಅವ್ರ ಮೇಲೆ ನಂಬಿಕೆ ಇದ್ದರೆ ನೀವು ಮಾಡಿಸ್ಕೋಬೋದು, ಗೊತ್ತಾಯ್ತಾ? ಮಾಡಿಸ್ಕೊಳ್ಳೋಕ್ಕೇನು ತೊಂದರೆ ಇಲ್ಲ. ಆದರೆ ಬಹಳ ಜನ ಎಡವು ಬಿಡ್ತಾರೆ, ಪಾಲಿಸಬೇಕಾದ ನಿಯಮಗಳನ್ನು ಪಾಲಿಸಲ್ಲ. ನಿಯಮ ಅಂದರೆ ಏನಂದರೆ, ನಾವು ಹಾಕಿದಂಥ ದುಡ್ಡಿಗೆ ನಮ್ಮ ಮನಸ್ಸಿನಲ್ಲಿ ಯಾವ ರೀತಿ ಕಟ್ಟಬೇಕು, ಯಾವ ಕ್ವಾಲಿಟಿ ಮತ್ತು ಕನ್ಸ್ಟ್ರಕ್ಷನ್ ಆಗಬೇಕು ಅಂದ್ಕೊಳ್ತೀವಿ, ಆ ಕ್ವಾಲಿಟಿ ಆಗಲ್ಲ, ಆ ಟೈಮ್ನಲ್ಲಿ ಆಗಲ್ಲ, ಆ ಥರದ ಮನೆಯನ್ನು ಯಾರೂ ಕಟ್ಕೊಡಲ್ಲ, ಗೊತ್ತಾಯ್ತಾ? ಇದನ್ನು ಹಿಂದೆಲ್ಲ ಏನಾಗ್ತಿತ್ತು, 40-50 ವರ್ಷ ಕೆಳಗೆ ಸ್ವಲ್ಪ ಬಾಯಿ ಮಾತಲ್ಲಿ ನಂಬಿಕೆ ಇರ್ತಿತ್ತು. ಬಾಯಿ ಮಾತಿನ ಪ್ರಕಾರ ಸ್ಕ್ವೇರ್ಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂಥೇಳಿ ಒಪ್ಪಂದ ಮಾಡ್ಕೊಳ್ತಾಯಿದ್ರು, ಆ ಪ್ರಕಾರ ಕನ್ಸ್ಟ್ರಕ್ಷನ್ ಕಟ್ತಿದ್ರು. ಮತ್ತು ಇದಕ್ಕೆ ಸಿಮೆಂಟ್ ಎಷ್ಟು ಹಾಕಬೇಕು, ಇದು ಸ್ಟೀಲ್ ಎಷ್ಟು ಹಾಕಬೇಕು, ಗೊತ್ತಾಯ್ತಾ, ಯಾವ ಥರದ ಮರದ ಬಾಗಿಲಿಗೆ ಯಾವ ಮರ ಉಪಯೋಗಿಸ್ಬೇಕು ಇತ್ಯಾದಿಗಳೆಲ್ಲ ಸಾಮಾನ್ಯವಾಗಿ ಹೇಳ್ದಂಗೆ ನಡೀತಾ ಇತ್ತು. ಟೈಮ್ ಸ್ವಲ್ಪ ಜಾಸ್ತಿ ಆಗ್ತಿದ್ದಿರ್ಬೋದು, ಟೈಮಿಗೆ ಸರಿಯಾಗಿ ಹೆಚ್ಚು ಕಮ್ಮಿ ಒಂದು 2 ತಿಂಗಳು ಹೆಚ್ಚು ಕಮ್ಮಿ ಮನೆ ಕಟ್ಕೊಡೋರು. ಈಗ ಆ ಕಾಲ ಇಲ್ಲ, ಯಾರೂ ನಂಬೋವಾಗಿಲ್ಲ. ನೀವು ಅಗ್ರಿಮೆಂಟ್ ಮಾಡ್ಕೋಬೇಕು. ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಮೋಸ ಹೋಗ್ತಾರೆ ಅಂದಮೇಲೆ ಈಗ ಭಾಳ ಜನ ನನ್ನ ಹತ್ರ ಬರ್ತಿರೋ ತುಂಬ ಎಜುಕೇಟೆಡ್ ಅಪ್ಪ ಅವ್ರಿಗೆ. ಈಗ ನಾವು ಒಂದು ಕ್ಷೇತ್ರದಲ್ಲಿ ಎಜುಕೇಷನ್ ಇರುತ್ತೆ ನಮಗೆ, ಎಜುಕೇಟೆಡ್ ನಾನು, ಗೊತ್ತಾಯ್ತಾ? ಆದರೆ ಅಗ್ರಿಮೆಂಟ್ ಮಾಡಿ ಸೈನ್ ಹಾಕಿಬಿಟ್ರೆ ನಾನು ಬುದ್ಧಿವಂತ, ಸೈನ್ ಹಾಕಿದ್ದೀನಿ, ನನ್ನ ಪ್ರಕಾರ ಆಗ್ಬಿಡುತ್ತೆ ಅಂತ ಭಾವಿಸ್ಬಾರ್ದು. ಅದನ್ನೇ ಎಲ್ಲರೂ ತಿಳ್ಕೊಳ್ತಿದ್ದಾರೆ. ನಾನು ತುಂಬ ಓದ್ಬಿಟ್ಟಿದ್ದೀನಿ, ನಾನು BE ಓದಿನಿ, MA ಓದಿನಿ, PhD ಮಾಡಿದ್ದೀನಿ, ಅಥವಾ ನಾನು MBBS ಒಂದು ಅಗ್ರಿಮೆಂಟ್ ಮಾಡಿಕೊಂಡೆ, ಗೊತ್ತಾಯ್ತಾ, ಅವ್ರು ಕಟ್ಕೊಟ್ಬಿಡ್ತಾರೆ ಅಂತ ಅನ್ಕೊಳ್ಳೋದು. ಇಲ್ಲ, ನೀವು ಮಾಡಿರೋ ಅಗ್ರಿಮೆಂಟಲ್ಲಿ ಏನಿದೆ, ನೀವು ಅಂದ್ಕೊಂಡಿದ್ದೀರಲ್ಲ ಯಾವುದೋ ಥರದ ಮನೆ ಆಗಬೇಕು ಅಂತ, ಆ ಥರದ ಮನೆ ಆಗಬೇಕು ಅಂತ ಅಗ್ರಿಮೆಂಟಲ್ಲಿ ಬರ್ಕೊಂಡಿದ್ದೀರಾ? ಅಥವಾ ಯಾವ್ಯಾವ ಸಂದರ್ಭ ಬರುತ್ತೆ ಆ ಸಂದರ್ಭವನ್ನು ಹೇಗೆ ಎದುರಿಸ್ಬೇಕು ಅಂತ ಅಗ್ರಿಮೆಂಟಲ್ಲಿ ಬರ್ಕೊಂಡಿದ್ದೀರಾ? ಬರ್ಕೊಂಡಿಲ್ಲ. ಆದ್ದರಿಂದ ನೀವು ಕಷ್ಟಕ್ಕೆ ಸಿಗಾಕೊಳ್ಳೋದು ಸಹಜ. ಆದ್ದರಿಂದ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು ಒಂದು ಸರಳವಾದ ಮತ್ತು ನಿಮ್ಮ ಹಿತಾಸಕ್ತಿಯನ್ನು ಕಾಪಾಡುವಂತಹ ಒಂದು ಅಗ್ರಿಮೆಂಟ್ ಮಾಡ್ಕೋಬೇಕಾಗತ್ತೆ. ಸಾಮಾನ್ಯ ಏನಾಗುತ್ತೆ, ಈ ಬಿಲ್ಡರ್ಗಳೆಲ್ಲ ಏನು ಮಾಡ್ತಾರೆ, ತಮ್ಮ ಹತ್ರ ಒಂದು ಸ್ಟ್ಯಾಂಡರ್ಡ್ ಒಂದು ಫಾರ್ಮ್ಯಾಟ್ ಇಟ್ಕೊಂಡಿರ್ತಾರೆ, ಗೊತ್ತಾಯ್ತಾ? ಅಗ್ರಿಮೆಂಟ್ ಕಾಪಿ ಯಾರಿಗೋ ಬೇರೆ ಮಾಡಿದ್ದು ಅದನ್ನೇ ಎಲ್ರಿಗೂ ಕೊಡ್ತಾರೆ, ಒಪ್ಕೊಳ್ಳಿ ಸೈನ್ ಹಾಕಿಂತಾರೆ, ಗೊತ್ತಾಯ್ತಾ? ಎಲ್ಲರೂ ಸಾಧಕ ಬಾಧಕ ನೋಡಲ್ಲ, ಏನೋ ಬಹಳ ನಂಬಿಕೆ ನಡೀತಾ ಇದೆ ಈ ಕಾಲದಲ್ಲಿ, ಎಲ್ಲ ಶ್ರೀರಾಮಚಂದ್ರ ವಂಶಸ್ಥರು ಅನ್ನೋ ಕಾರಣಕ್ಕೆ ಅಂತ ಅಂದ್ಕೊಂಡು ಸೈನ್ ಹಾಕ್ಬಿಡ್ತಾರೆ. ಆಮೇಲೆ ಕಷ್ಟಕ್ಕೆ ಸಿಕ್ಕಾಕೊಂಡ ಅಯ್ಯೋ ಅದು ಒಪ್ಕೊಳ್ಳಿಲ್ಲ, ಅವನು ಹೇಳ್ತಾನೆ ಇದು ಮಾಡ್ಕೊಡಿ ಅಂದ್ರೆ ಎಲ್ಲಿದೆ, ಒಪ್ಕೊಂಡಿದ್ದೀರಾ, ನಾವು ಒಪ್ಕೊಂಡಿದ್ದೀರಾ ಮಾಡ್ಕೊಡ್ತೀನಿ ಅಂತ, ಮಾಡ್ಕೊಡೋಕೆ ಬರಲ್ಲ ಅಂತಾನೆ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಅವ್ರು ಕೊಡ್ತಕ್ಕಂಥ ಒಪ್ಕೋಬೇಡಿ. ಅವ್ರು ಕೊಟ್ಟರು ಕೂಡ ಅವರ ಒಂದು ಡ್ರಾಫ್ಟ್ ಏನು ಕೊಡ್ತಾರೆ ಕರಡು, ಅದನ್ನು ತಗೊಳ್ಳಿ, ತೊಗೊಂಡು ಒಬ್ಬ ಲಾಯರ್ ಹತ್ರ ಕೂತ್ಕೊಳ್ಳಿ. ಫಸ್ಟ್ ನೀವು ಯೋಚನೆ ಮಾಡಿ, ನಾನು ಅಂದ್ಕೊಂಡಂಗೆ ಇದೆಯಾ ಅಂತ, ಗೊತ್ತಾಯ್ತಾ? ಎಷ್ಟು ಚದರ ಮನೆ ಕಟ್ಟಬೇಕು, ಎಷ್ಟು ಚದರ ಬಿಲ್ಡಿಂಗ್ ಕಟ್ಟಬೇಕು, ಮತ್ತು ಎಷ್ಟು ನಿಮ್ಮ ಎಷ್ಟು ಪಿಲ್ಲರ್ ಬರಬೇಕು, ಆ ಪಿಲ್ಲರ್ ಸ್ಟೀಲ್ ಎಷ್ಟು ಹಾಕಿರಬೇಕು, ಎಷ್ಟು ಅಗಲ ಎಷ್ಟು ಉದ್ದ, ಗೋಡೆ ಎಷ್ಟಿರಬೇಕು, ಯಾವ ಥರದ ಮೆಟೀರಿಯಲ್ ಉಪಯೋಗಿಸ್ಬೇಕು, ಗೊತ್ತಾಯ್ತಾ? ನೆಲಕ್ಕೆ ಯಾವ ಥರದ ಟೈಲ್ಸ್ ಹಾಕಬೇಕು, ಯಾವ ಕ್ವಾಲಿಟಿ ಇದಿರಬೇಕು, ಪೇಂಟ್ ಯಾವ ಕ್ವಾಲಿಟಿ ಇದಿರಬೇಕು, ಗೊತ್ತಾಯ್ತಾ? ಈ ಥರದ್ದನ್ನೆಲ್ಲ ಬರಿಬೇಕಾಗತ್ತೆ ನೀವು ನಿಮ್ಮ. ಮತ್ತು ಎಷ್ಟು ದಿವಸದೊಳಗೆ ಅವರು ಅದನ್ನು ಮುಗಿಸ್ಕೊಡ್ಬೇಕು. ಒಂದು ವೇಳೆ ಗ್ರೇಸ್ ಪೀರಿಯಡ್ ಎಷ್ಟಿದೆ, 15 ದಿವಸ ಒಂದು ತಿಂಗಳಿದೆಯಾ, ಅದರ ನಂತರದಲ್ಲೂ ಅವ್ರು ಕಟ್ಕೊಡ್ದೆ ಹೋದರೆ ಅವ್ರಿಗೆ ದಂಡ ಏನು, ಗೊತ್ತಾಯ್ತಾ? ಇವನ್ನೆಲ್ಲವನ್ನು ವಿಭಾಗಗಳನ್ನಾಗಿ ಮಾಡಿ, ಗೊತ್ತಾಯ್ತಾ, ವಿವರವಾಗಿ ಬರ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಈಗ ಪ್ಲ್ಯಾನ್ ಸಿಕ್ಕಾಗ ಇನ್ನೇನು ಇಷ್ಟು ಇಂಥ ತಾರೀಕಲ್ಲಿ ಕನ್ಸ್ಟ್ರಕ್ಷನ್ ಆಗಬೇಕು, ಶುರುವಾಗಬೇಕು ಅಂದಾಗ ಅದನ್ನು ಲೆಕ್ಕಾಚಾರ ಹಾಕಿ ಇದರ ಟೋಟಲ್ ಹಣ ಎಷ್ಟು, ಅದನ್ನು ಕಂತುಗಳಲ್ಲಿ ಯಾವ ಯಾವಾಗ ಎಷ್ಟೆಷ್ಟು ಕೊಡಬೇಕು ಅಂತ ನೀವು ಯಾವ ಥರ ಮಾಡಬೇಕು. ಕನ್ಸ್ಟ್ರಕ್ಷನ್ ಎಷ್ಟಾಗಿರುತ್ತೋ, ಕಟ್ಟಡ ಎಷ್ಟು ಕಟ್ಟಿರ್ತಾರೋ ಅಷ್ಟು ಹಣ ರಿಲೀಸ್ ಮಾಡ್ತಾ ಹೋಗಬೇಕು. ಆ ಥರ ಅಗ್ರಿಮೆಂಟ್ ಮಾಡ್ಕೋಬೇಕು, ಗೊತ್ತಾಯ್ತಾ? ಈಗ ಒಂದು ಸ್ಕ್ವೇರ್ ಕಟ್ಟಿದ್ದಾನೆ ಅಂತ ಇಟ್ಕೊಳ್ಳಿ, ಆಯಿತಾ? ಒಂದು ಸ್ಕ್ವೇರಿಗೆ ಆಗೋಷ್ಟು ಹಣ ಬಿಡುಗಡೆ ಮಾಡಬೇಕು, ಜಾಸ್ತಿ ಕೊಡಬಾರ್ದು. ನಂಬಿಕೆ ಪ್ರಶ್ನೆ ಇಲ್ಲ ಇಲ್ಲಿ. ಅಗ್ರಿಮೆಂಟ್ ಅಂದಮೇಲೆ ಅಗ್ರಿಮೆಂಟ್ ಅದು ಭಾಳ ಹಾರ್ಡ್ ಕೋರ್, ಅಂದರೆ ಅಗ್ರಿಮೆಂಟ್ ಪ್ರಕಾರವೇ ನಡ್ಕೋಬೇಕು. ಅದರಲ್ಲಿ ನಂಬಿಕೆಗೆ ಅವಕಾಶ ಇಲ್ಲ, ಆಸ್ಪದವೇ ಇಲ್ಲ, ಗೊತ್ತಾಯ್ತಾ? ಕಟ್ಟಿದ ತಕ್ಷಣ ಕೊಡ್ತಾ ಹೋಗಬೇಕು, ಗೊತ್ತಾಯ್ತಾ? ಎಲ್ಲೋ ಒಂದು ಕಡೆ ತಪ್ಪಾಯಿತು, ಅಲ್ಲೇ ಹಿಡಿದು ಬಿಡ್ಬೇಕು ನೀವು. ನೋಡಿ, ಈ ಥರ ಈ ಥರ ಸ್ಟೀಲ್, ಈ ಥರ ಕ್ವಾಲಿಟಿ ಸ್ಟೀಲು, ಈ ಥರ ಬ್ರ್ಯಾಂಡಿನ ಸ್ಟೀಲ್ ಹಾಕಬೇಕಿತ್ತು, ಈ ಥರ ಬ್ರ್ಯಾಂಡ್ ಪೇಂಟ್ ಹಾಕಬೇಕಿತ್ತು, ಈ ಬ್ರ್ಯಾಂಡಿನ ಸಿಮೆಂಟ್ ತೊಗೊಂಬನ್ನಿ ಅಂತ ಹೇಳಿದ್ವಿ, ತಂದಿಲ್ಲ ನೀವು, ತಂದು ಕೊಡಿ. ಎಲ್ಲಿ ತನಕ ಕನ್ಸ್ಟ್ರಕ್ಷನ್ ಇಲ್ಲಿ ಏನ್ಬೇಕು, ನಿಲ್ಲಿಸಿ ಏನ್ಬೇಕು. ಆಮೇಲೆ ಅದಕ್ಕೂ ಬರ್ಕೊಂಡಿರ್ಬೇಕು, ಈ ಥರ ನಾವು ಒಪ್ಪಿಕೊಂಡ ಕ್ವಾಲಿಟಿಯ, ನಾವು ಒಪ್ಕೊಂಡ ಗುಣಮಟ್ಟದ ಸಾಮಾನುಗಳನ್ನು, ಗೊತ್ತಾಯ್ತಾ, ತರದೋ ಹೋದರೆ ಕನ್ಸ್ಟ್ರಕ್ಷನ್ ನಿಂತರೆ ಅದಕ್ಕೆ ಅವರೇ ಜವಾಬ್ದಾರರು, ಎಷ್ಟು ದಂಡ ಕಟ್ಕೊಡ್ಬೇಕು, ಎಷ್ಟು ಡ್ಯಾಮೇಜಸ್ ಕೊಡಬೇಕು ಅಂತ, ಪರಿಹಾರ ಕೊಡಬೇಕು ಅಂತ ಬರ್ಕೊಂಬಿಡ್ಬೇಕು ನೀವು, ಗೊತ್ತಾಯ್ತಾ? ಎಲ್ಲದಕ್ಕೂ ಅಲ್ಲಿ ಉತ್ತರ ಇರಬೇಕು. ನಾಳೆ ಕೋರ್ಟಿಗೆ ಹೋದರೆ ನ್ಯಾಯಾಧೀಶರಿಗೆ ಬಹಳ ಸುಲಭವಾಗಿ ಇದು ಮಾಡಿಕೊಟ್ಟಿಲ್ಲ ಅಂತಾರೆ, ಅದಕ್ಕೇನು ಆಗಬೇಕಿತ್ತು ಅಂತ ಹೇಳಿದರೆ ಅಲ್ಲೇ ಉತ್ತರ ನೀವು ಕೊಟ್ಬಿಟ್ರೆ ಜಡ್ಜಿಗೂ ಬಹಳ ಅನುಕೂಲ ನಿಮ್ಮ ಪರವಾಗಿ ತೀರ್ಪು ಕೊಡೋದಕ್ಕೆ. ಅಲ್ಲಿ ಉತ್ತರ ಯಾವುದೋ ಒಂದು ಉತ್ತರ, ಯಾವುದೋ ಒಂದು ಪ್ರಶ್ನೆಗೆ ಉತ್ತರ ಅಲ್ಲಿ ಇಲ್ಲದೆ ಹೋದರೆ ಜಡ್ಜ್ ಏನು ಮಾಡ್ತಾರೆ ಹೇಳಿ? ಅವ್ರೇನು ಮಾಡೋಕ್ಕಾಗಲ್ಲ. ಆದ್ದರಿಂದ ನೀವು ಯಾವ ಥರದ ಕನ್ಸ್ಟ್ರಕ್ಷನ್ ಬೇಕು, ಯಾವ ಥರ ಆಗಬೇಕು, ಎಷ್ಟು ದಪ್ಪನಾದ ಗೋಡೆ ಇರಬೇಕು, ಪಿಲ್ಲರ್ ಇರಬೇಕು, ಎಲ್ಲೆಲ್ಲಿ ಏನಿರಬೇಕು, ಮತ್ತು ಈ ಪ್ಲ್ಯಾನ್ ಇದೆಯಲ್ಲ ನೀವು ಮಾಡಿರ್ತಕ್ಕಂಥ ಪ್ಲ್ಯಾನ್, ಅದು ಆ ಅಗ್ರಿಮೆಂಟಿನ ಭಾಗ ಅಂತಲೂ ಬರ್ಕೋಬೇಕು. ಅದಕ್ಕೆ ಗೈಡಿಂಗ್ ಅದು, ಗೊತ್ತಾಯ್ತಾ? ಮತ್ತು ಯಾವ ಗುಣಮಟ್ಟದ ದೀಪಗಳು, ಯಾವ ಗುಣಮಟ್ಟದ ಕಬ್ಬಿಣ, ಯಾವ ಗುಣಮಟ್ಟದ ಸಿಮೆಂಟು, ಯಾವ ಗುಣಮಟ್ಟದ ಟೈಲ್ಸು ಇತ್ಯಾದಿ ಇತ್ಯಾದಿ ಸಣ್ಣ ಪುಟ್ಟ ವಿಷಯಗಳನ್ನು ಅಲ್ಲಿ ಬರೆದು ಬಿಡಬೇಕು. ಅದನ್ನೇ ಉಪಯೋಗಿಸ್ಬೇಕು ಅಂತ ಹೇಳಬೇಕು. ಇದರಿಂದ ಡಿವಿಯೇಷನ್ ಆದರೆ, ಈ ದಾರಿಯನ್ನು ಬಿಟ್ಟು ನಿಮ್ಮದೇ ಆದ ರೀತಿಯಲ್ಲಿ ಕಟ್ಟಿದರೆ ಅದಕ್ಕೆ ಇಷ್ಟು ಪರಿಹಾರ ಕೊಡಬೇಕಾಗತ್ತೆ ಅಂತ ಹೇಳಿ ಬರ್ಕೊಂಬಿಡ್ಬೇಕು ನೀವು, ಗೊತ್ತಾಯ್ತಾ? ಇವೆಲ್ಲವನ್ನು ಬರ್ಕೊಂಡು ತದನಂತರದಲ್ಲಿ ಯಾವುದೇ ತೊಂದರೆ ಬಂದರೆ ನಿಮಗೆ ಎಲ್ಲದಕ್ಕೂ ಉತ್ತರ ಇರುತ್ತಲ್ಲಿ, ಗೊತ್ತಾಯ್ತಾ? ಒಂದು ವೇಳೆ ನೀವು ನಾಳೆ ಈ ಇಬ್ಬರ ಮಧ್ಯೆ ವಿವಾದ ಆದರೆ ಇದು ಕಮರ್ಷಿಯಲ್ ಕೋರ್ಟ್ಗೆ ಹೋಗಬೇಕೋ ಅಥವಾ ಆರ್ಬಿಟ್ರೇಷನ್ಗೆ ಹೋಗಬೇಕೋ, ಪಂಚಾಯತ್ಗೆ ಹೋಗಬೇಕು ಅಂತಕ್ಕಂಥದ್ದನ್ನು ಬರಿಬೇಕು, ಗೊತ್ತಾಯ್ತಾ? ಒಂದು ವೇಳೆ ನೀವು ಸಿವಿಲ್ ಕೋರ್ಟ್, ಕಮರ್ಷಿಯಲ್ ಕೋರ್ಟ್ ಅಂದರೆ ಈ ಕಮರ್ಷಿಯಲ್ ಅಗ್ರಿಮೆಂಟಿಗೆ ಸಂಬಂಧಪಟ್ಟಂಥ ಒಂದು ಸಿವಿಲ್ ಕೋರ್ಟ್ನ ಭಾಗ, ಅದು ಕೂಡ ಕಮರ್ಷಿಯಲ್ ಕೋರ್ಟ್ ಅಂತ ಕರಿತೀವಿ, ಅಲ್ಲಿಗೆ ಹೋಗುತ್ತಿದ್ದು ಒಂದು. ಎರಡನೇದಾಗಿ ಆರ್ಬಿಟ್ರೇಷನ್ ಆಗಬೇಕು ಅಂದರೆ, ಪಂಚಾಯತಿ ಆಗಬೇಕು ಅಂದರೆ ಪಂಚಾಯತ್ದಾರರು ಯಾರು ಅನ್ನೋದನ್ನು ನೀವೇ ಅಲ್ಲಿ ಬರ್ಕೊಂಬಿಡ್ಬೇಕು. ನೀವು ಸಾಮಾನ್ಯವಾಗಿ ನಾವು ಒಬ್ಬರನ್ನ ನೇಮಿಸಬೇಕು, ನೀವು ಒಬ್ಬರನ್ನ ನೇಮಿಸಬೇಕು, ಅವರಿಬ್ಬರು ಸೇರ್ಕೊಂಡು ಒಬ್ಬ ಅಂಪೈರ್ನ ನೇಮಿಸಬೇಕು, ಅವರು ಮೂರು ಜನ ಸೇರಿ ವಿವಾದವನ್ನು ತೀರ್ಮಾನ ಮಾಡಬೇಕು ಅಂತ ಬರ್ಕೋಬೇಕು. ಬರೇ ಆರ್ಬಿಟ್ರೇಷನ್ ಅಂತ ಬರ್ಕೊಂಡ್ರೆ ಅವ್ರಾಗ ಏನಾಗುತ್ತೆ ಅವಾಗ? ಅವಾಗ ಅವರೊಬ್ಬರ ಹೆಸರು ಹೇಳ್ತಾರೆ, ನೀವೊಬ್ಬರ ಹೆಸರು ಹೇಳ್ತೀರಾ, ಇಬ್ಬರ ಹೆಸರು ಒಪ್ಪಿಗೆ ಆಗಲ್ಲ. ನೀವೊಬ್ಬರ ಹೆಸರು ಹೇಳ್ತೀರಾ, ಅವರೊಬ್ಬರ ಹೆಸರು ಹೇಳ್ತಾರೆ, ಒಪ್ಪಿಗೆ ಆಗೋದಿಲ್ಲ. ಅವಾಗ ಏನು ಮಾಡಬೇಕಾಗುತ್ತೆ? ಹೈಕೋರ್ಟ್ಗೆ ಹೋಗಬೇಕಾಗತ್ತೆ. ಇದು ಭಾರಿ ದುಂದು ವೆಚ್ಚದ ವಿಷಯ ಆಗ್ಬಿಡುತ್ತೆ, ಗೊತ್ತಾಯ್ತಾ? ಹೈಕೋರ್ಟು ನೇಮಕ ಮಾಡಿದರೆ ಫಿಕ್ಸ್ ಮಾಡುತ್ತದೆ, ಅಥವಾ ಕಾಯ್ದೆ ಪ್ರಕಾರ ಕೊಡಬೇಕಾದ್ದು ಬಹಳ ಇದೆ. ಆದ್ದರಿಂದ ತುಂಬ ಕೋಟ್ಯಾಂತರ ರೂಪಾಯಿ ಬಿಲ್ಡಿಂಗ್ ಆದಾಗ, ಕಟ್ಟಡ ಆದಾಗ ಆರ್ಬಿಟ್ರೇಷನ್ಗೆ ಹೋಗೋದು ಭಾಳ ಉತ್ತಮ. ಇಲ್ಲದೆ ಹೋದರೆ ನಮ್ಮ ಸಿವಿಲ್ ಕೋರ್ಟು, ಕಮರ್ಷಿಯಲ್ ಕೋರ್ಟ್ಗಳೇ ಭಾಳ ಒಳ್ಳೆಯದು ಅಂತ ನನ್ನ ಭಾವನೆ. ಆದ್ದರಿಂದ ಅದ್ರ ಬಗ್ಗೆ ಕಾನೂನು ಕ್ರಮ ತಗೋಬೋದು, ನೀವು ಬರ್ಕೊಳ್ಳಿ ಅಥವಾ ಬಿಡಿ, ಕಾನೂನು ಕ್ರಮಕ್ಕೆ ಎಲ್ರಿಗೂ ಅಧಿಕಾರ ಇದೆ, ಗೊತ್ತಾಯ್ತಾ? ಈ ರೀತಿಯಲ್ಲಿ ನೀವು ಅಗ್ರಿಮೆಂಟನ್ನು ಮಾಡಿಕೊಂಡು ಕೋರ್ಟಿಗೆ ಹೋಗಬೇಕೆ ಪಂಚಾಯತ್ಗೆ ಹೋಗಬೇಕು ಅನ್ನೋದು ತೀರ್ಮಾನ ಮಾಡಿಕೊಂಡು ಒಂದು 100 ರೂಪೀಸ್ ಸ್ಟ್ಯಾಂಪ್ ಹಾಕೊಂಡು ಬರ್ಕೊಳ್ಳಿ, ಗೊತ್ತಾಯ್ತಾ? ನೀವು ಒಂದು ಡ್ರಾಫ್ಟನ್ನು ಕರಡು ಪ್ರತಿ ಅವ್ರಿಗೆ ಕೊಡಿ, ಅವರು ತಿದ್ದು ವಾಪಸ್ ಕೊಡಲಿ. ಅವರು ತಿದ್ದಿದ್ದನ್ನು ಉಪಯೋಗ ಆಗದೆ ಹೋದರೆ, ಇಷ್ಟ ಆಗದೆ ಹೋದರೆ, ಗೊತ್ತಾಯ್ತಾ, ನೀವು ಇಬ್ಬರೂ ಕೂತು ಚರ್ಚೆ ಮಾಡಿ ಯಾವ್ಯಾವ ಷರತ್ತುಗಳು ಏನೇನು ಇರಬೇಕು ಅಂತ ಅಗ್ರಿಮೆಂಟ್ ಅಲ್ಲೇ ಒಪ್ಕೊಂಬಿಡಿ. ಈ ಲೈನ್ ಬೇಡ, ಈ ಲೈನ್ ಹಾಕಿ, ಈ ಶಬ್ದ ಇರಲಿ, ಈ ಕ್ವಾಲಿಟಿ ಇರಲಿ, ಈ ಮರ ಇರಲಿ, ಈ ಪೇಂಟ್ ಇರಲಿ, ಈ ಸಿಮೆಂಟು, ಈ ಸ್ಟೀಲು ಇತ್ಯಾದಿ ಇತ್ಯಾದಿ, ಇಷ್ಟು ದಿವಸದಲ್ಲಿ ಕಂಪ್ಲೇಂಟ್ ಮಾಡಿಕೊಡ್ಬೇಕು, ಕಂಪ್ಲೇಂಟ್ ಮಾಡಿಕೊಡ್ದು ಹೋದರೆ ಇಷ್ಟು ದಂಡ ಕೊಡಬೇಕು ಅನ್ನೋದು ಅವ್ರು ಕಮ್ಮಿ ಮಾಡ್ಕೊಳ್ಳಿ ಅಂದರೆ ಇಲ್ಲ ಅಷ್ಟೊಂದು ಆಗಲ್ಲ ಅಂತೇಳಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕಾಗತ್ತೆ. ಎಲ್ಲದಕ್ಕೂ ಅಲ್ಲಿ ಉತ್ತರ ಇರಬೇಕಾಗತ್ತೆ. ನಾಳೆ ಕೋರ್ಟಿಗೆ ಹೋದರೆ ನೀವಿಬ್ಬರು ಜಗಳ ಮಾಡಿದರೆ ನೀವು ಏನು ಕಟ್ಟಕ್ಕೆ ಉದ್ದೇಶ ಮಾಡಿ, ಯಾವ ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಬೇಕಿತ್ತು ನಿಮಗೆ, ಯಾವ ಗುಣಮಟ್ಟದ ಕನ್ಸ್ಟ್ರಕ್ಷನ್ ಬೇಕಿತ್ತು, ಕಟ್ಟಡ ನಿರ್ಮಾಣ ಬೇಕಿತ್ತು ಅಂತ ಕೋರ್ಟಿಗೆ ಅರ್ಥ ಆಗೋದು ಹೇಗೆ? ನೀವು ಬರ್ಕೊಂಬಿಟ್ರೆ ಅಲ್ಲಿ ಉತ್ತರ ಇರುತ್ತೆ. ಯಾವುದೋ ಒಂದು ಕಟ್ಟಲಿಲ್ಲ, ಯಾವುದೋ ಒಂದು ಕಿಟಕಿ ಕಟ್ಟಬೇಕಿತ್ತು, ಗೊತ್ತಾ, ಕಿಟಕಿನ ಕಟ್ಟಲಿಲ್ಲ, ಆ ಅಳತೆ ಇದು ಅಂತೀರ, ಏನು ಅಳತೆ ಕಿಟಕಿ ಅಂತ ಬರ್ಕೊಂಡಿದ್ದೀರಾ ಅಲ್ಲಿ ನೋಡ್ತಾರೆ, ಬರ್ಕೊಂಡಿದ್ರೆ ಕರೆಕ್ಟ್ ಅಲ್ಲ, ಕಟ್ಟಿಲ್ಲ ಅಂತ ಕಟ್ಟಿಲ್ಲ.
ಗೊತ್ತಾಯ್ತಾ? ಆಮೇಲೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ಕೋರ್ಟಿಗೆ ಹೋಗೋದ್ರ ಬಗ್ಗೆ. ಸಿವಿಲ್ ಕೋರ್ಟ್ಗೆ ಹೋಗಬೇಕು ಅಂತಾದರೆ ಸಾಮಾನ್ಯವಾಗಿ ಇದೇನಾಗುತ್ತೆ, ನಿಮ್ಮ ಬಿಲ್ಡರ್ ವಿರುದ್ಧ ನಿಮ್ಗೆ ಕಂಪ್ಲೇಂಟ್ ಹಾಕಬೇಕು ಅಂದರೆ ನೀವು ಗ್ರಾಹಕರ ವೇದಿಕೆಗೆ ಹೋಗಿ ಗ್ರಾಹಕರ ನ್ಯಾಯಾಲಯಕ್ಕೆ ಹೋಗಬೇಕಾಗತ್ತೆ. ಒಂದು ವೇಳೆ ಗ್ರಾಹಕರ ನ್ಯಾಯಾಲಯಕ್ಕೆ ಯಾವಾಗ ಹೋಗೋಕ್ಕಾಗಲ್ಲ ಅಂದರೆ ನೀವು ಮೋಸ ಮಾಡಿದ್ದಾರೆ, ನನಗೆ ಮರೆಮಾಚಿದ್ದಾರೆ, ಗೊತ್ತಾಯ್ತಾ, ಚೀಟಿಂಗು ಮತ್ತು ಮಿಸ್ರೆಪ್ರೆಸೆಂಟೇಷನು, ಈ ಥರದ ಸೀರಿಯಸ್ ಅಲಿಗೇಷನ್ ಆರೋಪಗಳನ್ನು ಬಿಲ್ಡರ್ ವಿರುದ್ಧ ಮಾಡಿದರೆ, ಗೊತ್ತಾ, ಕಾಂಟ್ರಾಕ್ಟರ್ ವಿರುದ್ಧ ಮಾಡಿದರೆ ಅಥವಾ ಇಂಜಿನಿಯರ್ ವಿರುದ್ಧ ಮಾಡಿದರೆ, ಆವಾಗ ನೀವು ಆ ಥರದ್ದನ್ನು ಅದಕ್ಕೆ ವಿವರವಾದ ಒಂದು ಎವಿಡೆನ್ಸ್ ಬೇಕಾಗುತ್ತೆ. ಅದು ಸಿವಿಲ್ ಕೋರ್ಟ್ಗೆ ಹೋಗಿ ಅಂತ ಹೇಳಿ, ಸಿವಿಲ್ ಕೋರ್ಟ್ ಈ ಕನ್ಸ್ಯೂಮರ್ ಕೋರ್ಟಿಗೆ ಜೂರಿಸ್ಡಿಕ್ಷನ್ ಬರೋದಿಲ್ಲ. ಆವಾಗ ಅವರು ಡೈರೆಕ್ಷನ್ ಕೊಡ್ತಾರೆ ನಿಮಗೆ ಸಿವಿಲ್ ಕೋರ್ಟ್ಗೆ ಹೋಗಿ ಅಂತ. ಆದ್ದರಿಂದ ಈ ಥರದ ಸೀರಿಯಸ್ ನಿಮಗೆ ಮೋಸ ಮಾಡಿದ್ದಾರೆ, ಮಿಸ್ಗೈಡ್ ಮಾಡಿದ್ದಾರೆ, ಗೊತ್ತಾಯ್ತಾ, ಹೇಳಿದ ಥರ ಕಟ್ಕೊಟ್ಟಿಲ್ಲ ಇತ್ಯಾದಿ ವಿವರಗಳನ್ನು ಇತ್ಯಾದಿ ಆರೋಪಗಳನ್ನು ನೀವು ಮಾಡೋದಾದರೆ ಆವಾಗ ಸಿವಿಲ್ ಕೋರ್ಟ್ಗೆ ಹೋಗೋದು ಭಾಳ ಒಳ್ಳೆಯದು. ಗೊತ್ತಾಯ್ತಾ? ಈ ರೀತಿಯಲ್ಲಿ ನೀವು ನಿಮ್ಮ ಹಿತಾಸಕ್ತಿಯನ್ನು ರಕ್ಷಣೆ ಮಾಡಿಕೊಳ್ಳಲು ನಿಮಗೆ ಅವಶ್ಯಕವಿರುವ ಎಲ್ಲ ಷರತ್ತುಗಳನ್ನು ವಿವರವಾಗಿ ಅದರಲ್ಲಿ ಬರೆದು ಒಂದು 100 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಬರ್ಕೊಂಡ್ರೆ ಸಾಕು. ಗೊತ್ತಾಯ್ತಾ? 100 ರೂಪಾಯಿ ಸ್ಟ್ಯಾಂಪ್ ಪೇಪರ್ ತೊಗೋಬೇಕು, ಎಷ್ಟು ಅಡಿಷನಲ್ ಶೀಟ್ ಬೇಕೋ ವೈಟ್ ಶೀಟ್ಸು ಗ್ರೀನ್ ಶೀಟು ತೊಗೊಂಡು ಬರೆದು ಬಿಟ್ರೆ ಆಯಿತು. ಗೊತ್ತಾಯ್ತಾ? ಇದನ್ನು ಬರೆದು ಇಬ್ಬರು ಸಹಿ ಮಾಡಿ, ಇಬ್ಬರು ಸಾಕ್ಷಿಗಳು ಸಹಿ ಮಾಡಿ, ನಿಮ್ಮ ಎರಡು ಬೇಕಾದ್ರೆ 200 ರುಪೀಸ್ ಸ್ಟ್ಯಾಂಪ್ ಪೇಪರ್ ಬರ್ಕೊಳ್ಳಿ, 200 ರೂಪಾಯಿ ಮೇಲೆ ಬರ್ಕೊಳ್ಳಿ. ಒಂದು ಒರಿಜಿನಲ್ ಅವ್ರ ಹತ್ರ ಇರಲಿ, ಒಂದು ಒರಿಜಿನಲ್ ನಿಮ್ಮ ಹತ್ರ ಇಟ್ಕೊಳ್ಳಿ. ಗೊತ್ತಾಯ್ತಾ? ಯಾವುದೋ ಒಂದು ಒರಿಜಿನಲ್ಲು ಡೂಪ್ಲಿಕೇಟ್ ಒಂದು ಆಗಬಾರ್ದು, ಜೆರಾಕ್ಸ್ ಕಾಪಿನೂ ಬೇಡ, ಇಬ್ಬರು ಒಂದೊಂದು ಕಾಪಿ ಇಟ್ಕೊಂಬಿಡಿ. ಗೊತ್ತಾಯ್ತಾ? ನಿಮಗೇನು ಬೇಕು, ಯಾವ ಥರದ ಕನ್ಸ್ಟ್ರಕ್ಷನ್ ಬೇಕು, ಯಾವ ಗುಣಮಟ್ಟದ ಕಟ್ಟಡ ಬೇಕು, ಇದೆಲ್ಲವನ್ನ ಅದರಲ್ಲಿ ಬರೆದು ಎಲ್ಲ ಪ್ರಶ್ನೆಗಳಿಗೂ ಮುಂದೆ ಉದ್ಭವ ಆಗ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಉತ್ತರ ಅಲ್ಲಿದ್ದರೆ ಅವರು ಬಿಲ್ಡರ್ ನಿಮಗೆ ಮೋಸ ಮಾಡೋಕ್ಕಾಗಲ್ಲ. ಆ ಪ್ರಕಾರ ಕಟ್ಕೊಡ್ಬೇಕಾಗತ್ತೆ. ಒಂದು ವೇಳೆ ಆ ಪ್ರಕಾರ ಕಟ್ಕೊಡ್ದ ಹೋದರೆ ನಿಮಗೆ ದಂಡವನ್ನು ತೆರಬೇಕಾಗತ್ತೆ. ನೀವು ಅಗ್ರಿಮೆಂಟಲ್ಲಿ ಒಪ್ಕೊಂಡಂಥ ಒಂದು ದಂಡವನ್ನು ಅವ್ರು ಭರಿಸ್ಬೇಕಾಗತ್ತೆ. ನೀವು ಅಗ್ರಿಮೆಂಟ್ ಮಾಡ್ಕೊಳ್ತೀರಲ್ಲ, ಆಗ ಅಗ್ರಿಮೆಂಟ್ ಮಾಡಿಕೊಂಡಾಗ ನೀವು ಎರಡೂ ಪಾರ್ಟಿಗಳು ಅಂದರೆ ಇಂಜಿನಿಯರು, ಬಿಲ್ಡ್ರು ಮತ್ತು ಯಾರೇ ಇರ್ಬೋದು ಅವರು ಮತ್ತು ನೀವು, ಗೊತ್ತಾಯ್ತಾ, ಅಗ್ರಿಮೆಂಟಿನ ಪ್ರತಿ ಪೇಜ್ಗೂ ಸಹಿ ಹಾಕೋದನ್ನು ಮರಿಬೇಡಿ. ನಾಳೆ ಯಾರಾದರೂ ದುರಾಲೋಚನೆಯಿಂದ ಅಥವಾ ಮೋಸ ಮಾಡಬೇಕು ಅನ್ನೋ ಕಾರಣಕ್ಕೆ ಯಾವುದೇ ಪೇಜನ್ನು ಬದಲಾಯಿಸೋದಕ್ಕೆ ಆಸ್ಪದವಾಗುತ್ತಿದ್ದು. ಆದ್ದರಿಂದ ಅಗ್ರಿಮೆಂಟನ್ನು ಪ್ರತಿ ಪೇಜಿನಲ್ಲೂ ಇಬ್ಬರು ಸಹಿ ಮಾಡೋದನ್ನು ಮರಿಬೇಡಿ. ನಿಮಗೆ ಬೇಕಾದಂಥ ಕಟ್ಟಡವನ್ನು ನಿರ್ಮಾಣ ಮಾಡಿಸ್ಕೊಳ್ಳಿ. ಇಲ್ಲದೆ ಹೋದರೆ ನೀವು ಒಪ್ಪಿರುವ ದಂಡವನ್ನು ಅವರಿಂದ ಕೋರ್ಟ್ನಲ್ಲಿ ವಸೂಲು ಮಾಡ್ಬೋದು ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.